Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಇವತ್ತು ಕೆಲಸದಿಂದ ನಾನು ಬೇಗ ಬಂದೆ. ಫಿಶ್ ಬಾಲ್ ತೊಳಿತಾ ಇದ್ದೀನಿ. ಇದು ಮನಿ ಪ್ಲ್ಯಾಂಟ್ ಎಲ್ಲನೂ ನಾನು ಒಂದು 15 ದಿವಸ 15 ದಿವಸ ಒಂದು ಟೈಮು ತೊಳಿತೀನಿ. ತಿಂಗಳಿಗೆ 2 ಸರಿ ಆದರೂ ಇದರೆಲ್ಲ ಫುಲ್ಲೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ತೊಳಿತೀನಿ. ಇಲ್ಲಾಂದರೆ ನೋಡಿ ಎಷ್ಟು ಧೂಳಿದೆ ನೋಡಿ, ತುಂಬ ಧೂಳಿರುತ್ತೆ ನೋಡಿ. ತಿಂಗಳಿಗೆ 2 ಸರಿ ಅದು ಇದನ್ನು ನಾವು ಚೆನ್ನಾಗಿ ತೊಳೆದು ಇಡಬೇಕು, ಫ್ರೆಶ್ ನೀರು ಹಾಕ್ಬಿಟ್ಟು. ಆವಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ನಮ್ಮ ದೊಡ್ಡವನು ತೊಳಿತಾ ಇದ್ದ, ಇವಾಗ ತೊಳೆದಿಲ್ಲ. ಇದಕ್ಕೆ ನೋಡಿ ನಾನು ರಾಗಿ ಹಿಟ್ಟು ಹಾಕ್ಕೊತೀನಿ, ಸೋಪ್ ಹಾಕಲ್ಲ. ಸೋಪ್ ಹಾಕ್ಬಾರ್ದು ಫಿಶ್ಗೆ. ಫಿಶ್ ಬೌಲು, ಫಿಶ್ ಟ್ಯಾಂಕೆಲ್ಲ ತೊಳೆಯುವಾಗ ನಾವು ಸೋಪ್ ಯೂಸ್ ಮಾಡಬಾರ್ದು. ರಾಗಿ ಹಿಟ್ಟು ಹಾಕ್ಕೊಂಡು ವಾಶ್ ಮಾಡ್ತೀನಿ. ನೀರು ತೊಗೊಂಡಿದ್ಯಾ ಪರು? ಚೆನ್ನಾಗಿದೆ ಸಾಂಬಾರು, ನಾನು ತಿಂದೆ. ಆಮ್ಲೆಟ್ ಬೇಕಾ?
ಹಾಕು.
ನೋಡಿ, ಮೊಟ್ಟೆ ಹಾಕ್ಬಿಟ್ಟು ಉಪ್ಪು, ಖಾರ ಪುಡಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ. ನಮ್ಮ ಮನೆಯವ್ರಿಗೆ ಆಮ್ಲೆಟ್ ಬೇಕಂತೆ. ಸ್ವಲ್ಪ ಎಣ್ಣೆ ನೋಡಿ, ಅರ್ಧ ಬರ್ಧ ಕೆಲಸ ಆಯಿತು. ಇದು ತೊಳಿಬೇಕು, ಅದಲ್ಲೇ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಮನೆ ಅಂದರೆ ಅಷ್ಟೇ. ತಗೋ.
ಸಾಂಬಾರು.
ತಗೋ, ಹಾಕೋ, ಎಷ್ಟು ಬೇಕೋ ಅಷ್ಟು.
ಸ್ವಲ್ಪ ಹಾಕು, ತಗೋಣ ಹಂಗೆ.
ಅನ್ನ ತಗೊಬರ್ಲಾ?
ಹ್ಞೂ, ಸಾಕು. ಹ್ಞೂ, ನೋಡೋಣ ಅಷ್ಟೇ.
ನೋಡಿ ಎಷ್ಟು ಗಲೀಜಿದೆ ಒಳಗಡೆ ಎಲ್ಲ. ಮನೆ ಶಿಫ್ಟಿಂಗಲ್ಲಿ ನಾನು ಕ್ಲೀನ್ ಮಾಡಲಿಲ್ಲ ತುಂಬ ದಿವಸ. ನೋಡಿ ತುಂಬ ಗಲೀಜಿದೆ. ಈ ಥರ ನಾನು ಫುಲ್ ಎಲ್ಲ ತೆಗೆದ್ಬಿಟ್ಟು ಈ ಥರ ಒಂದೊಂದು ಎಲೆನೇ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೊತೀನಿ ಗಿಡ ಪೂರ್ತಿ. ಇದು ಬೇರುಗಳು ಎಲ್ಲ ಕ್ಲೀನಾಗಿ ತೊಳ್ಕೊತೀನಿ. ಆ ಬ್ಲ್ಯಾಕ್ ಬ್ಲ್ಯಾಕ್ ಇರೋದೆಲ್ಲ ಕ್ಲೀನ್ ಆಗೋವರೆಗೂ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ನೋಡಿ ತೊಳೆದ್ಮೇಲೆ ಫುಲ್ ಗಿಡ ಎಲ್ಲ ಫ್ರೆಶ್ಶಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ವಾಶ್ ಮಾಡಿ ಯಾವ್ಯಾವ ಗಿಡ ಯಾವುದ್ರಲ್ಲಿ ಹಾಕ್ಬೇಕಂತ ಹೇಳ್ಬಿಟ್ಟು ಎಲ್ಲ ಗಿಡ ಅದು ಸೆಟ್ ಮಾಡಿ ಹಾಕಿದ್ದೀನಿ. ಈ ಸರಿ ಫಿಶ್ ಟ್ಯಾಂಕ್ ಒಳಗಡೆ ನಾನು ಮನಿ ಪ್ಲ್ಯಾಂಟನ್ನು ಹಾಕಿದ್ದೀನಿ. ನಮ್ಮ ಎಲಿ ಇಲ್ಲಿದೆ ನೋಡಿ, ತೆಗೆದು ನೀರಲ್ಲಿ ಹಾಕೋಣ. ಕೈಗೆ ಸಿಗಲ್ಲ ಅನ್ನತ್ತೆ. ಪಜ್ಜು ಪಜ್ಜು ಕೆಳಗೆ ಬಿದ್ದಾಯ್ತು, ಬೇಗ ಬಾರೋ. ನೀರು ಕೆಳಗೆ ಬಿದ್ದಾಯ್ತು, ಅದರಲ್ಲಿ ಎತ್ತಾಕಣಂದರೆ.
ಹಂಗೆ ಎತ್ತಾಕ್ಬಿಡೋದೆ, ಆಗ ಎಗರುತ್ತದೆ.
ಹ್ಞೂ ಜಂಪ್ ಮಾಡ್ತಾಯಿದೆ.
ಕ್ಲೋಸ್ ಮಾಡ್ಕೊಂಬೇಕು ಹಂಗೆ.
ಹ್ಞೂ ಹಾಕ್ಬಿಟ್ಟೆ. ತಗೋ ಎತ್ಕೊಂಡೋಗಿ ಅಲ್ಲಿಡು. ನೋಡಿ ಈಗ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ. ನಿಧಾನ ಇಡು. ತೂಕ ಜಾಸ್ತಿ ಆಯಿತಾ? ಹಾಂ, ಅದಕ್ಕೆ ನೋಡಿ ಇವಾಗ ತಿನ್ನೋದಕ್ಕೆ ಬೇಕಂತೆ. ಹಾಕು ಫುಡ್ ಹಾಕು. ಅಲ್ಲೇ ಇದೆ ನೋಡು. ಅದಕ್ಕೀಗ ಆಟ ಆಡೋಕ್ಕೆ ಚೆನ್ನಾಗಿದೆ. ಇದೇನೋ ಎಲ್ಲ ಬಿದ್ದೋಗುತ್ತೆ. ಎಷ್ಟು ಬೇಗ ತಿನ್ಬಿಡುತ್ತೋ. ಅದು ಮಣ್ಣಾಕಣ ಪ್ರಜು ಕೆಳಗಡೆ.
ತರ್ಬೇಕು ಮಣ್ಣು.
ಆದರೆ ಅದು ಕ್ಲೀನ್ ಮಾಡೋಕ್ಕಾಗಲ್ಲ, ಫುಲ್ ತೆಗೆದು.
ಕ್ಲೀನ್ ಮಾಡ್ಬೋದು, ಯಾಕೆ ಮಾಡ್ಬೋದು? ಬರೋಣ ಮಾಡೋದಿಲ್ವಾ?
ಹಾಂ,
ಕ್ಲೀನ್ ಮಾಡ್ಬೋದು.
ಗಿಡ ಎಲ್ಲ ಕಿತ್ತಾಕ್ಬಿಟ್ಟಿದ್ದೇವೆ. ಇದೆಲ್ಲ ಐತಿದು ಅಲ್ಲೋಗಿ ಸೇರ್ಕೊಬಿಟ್ಟಿದೆ.
ಇದೆಲ್ಲಿಟ್ಟಿದ್ವಿ? ಆ ಬಾಟ್ಲ್ ಅಲ್ಲಲ್ವ ಇಟ್ಟಿದ್ದಿದ್ದು?
ಇಲ್ಲ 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 ಇಡಮ್ಮ.
ಹಾಂ, ಈಗ ಬಾಟ್ಲಿದೆ ಇರೋ ಬಾಟ್ಲ್ ತೆಗೆದ್ಬರೋಣ.
ಹೌದು, ಅದು ನಾನು ಇಡ್ತೀನಿ, ಅದು ಪಕ್ಕ ಹಸಿರು ಹೋಮ್ ಹಿಂದ್ಗಡೆ ರೈಟ್ ಸೈಡ್ ಇಟ್ಟು ನಾಳೆ.
ಹಾಂ, ಇಲ್ಲ, ಎಷ್ಟೊತ್ತಾಗುತ್ತೆ ಇದ್ರ ಕೆಲಸ.
ಗ್ಲಾಸ್ ಬಿಟ್ಟು ಜಾಸ್ತಿ ಬರೋದು
ಹಾಂ
ಗ್ಲಾಸ್ ಬಿಟ್ಟು ಜಾಸ್ತಿ ಬರೋದು.
ಹಾಂ, ಚೆನ್ನಾಗಿದೆಯಲ್ಲ ಈಗ? ಎಷ್ಟೊತ್ತಿಂದ ಆಯಿತು ಗೊತ್ತಾ ಪ್ರಜ್ಜು ಕೆಲಸ ಇದು, ಬಂದಾಗಿಂದ ಇದೇ ಕೆಲಸ ಆಗೋಯ್ತು. ಆ ಫೋಟೋ ತಗೊಡು ಪ್ರಜ್ಜು, ಅಲ್ಲಿ ಹಾಕೋಣ.
ತಗೊಂಡು.
ಹಾಂ, ಓಕೆ ಫ್ರೆಂಡ್ಸ್, ಬಾಯ್. ನೋಡಿ ರೆಡಿ ಮಾಡಿದ್ದೀನಿ ಕ್ಲೀನಾಗಿ. ಬಾಯ್.